ನಮಸ್ಕಾರ. ಇವತ್ತಿನ ಪುಸ್ತಕ ಪರಿಚಯ ಖಲೀಲ್ ಗಿಬ್ರಾನ್ ಅಂತ. ಇದನ್ನು Prabhu shankar ಅವರು ರಚನೆ ಮಾಡಿದ್ರು, ಅನುವಾದ ಮಾಡಿದ್ದಾರೆ. ಖಲೀಲ್ ಗಿಬ್ರಾನ್ ಬಗ್ಗೆ ನಾನು ಆಗಾಗ ಮಾತಾಡ್ತಿರ್ತೀನಿ. ಒಂದು ಸಂಚಿಕೆ ಕೂಡ ಖಲೀಲ್ ಗಿಬ್ರಾನ್ ಬಗ್ಗೆ ಮಾಡಿದ್ದೆ ಮುಂಚೆ. ಖಲೀಲ್ ಗಿಬ್ರಾನ್ ಬಗ್ಗೆ ಮೊದಲ ಬಾರಿ ಕನ್ನಡಕ್ಕೆ ಅನುವಾದ ಮಾಡಿಸಿದ್ದು bendre ಅಜ್ಜ. ಖಲೀಲ್ ಜಿಬ್ರಾನ್ನ ದ ಪ್ರೊಫೆಟ್ನ ಕನ್ನಡಕ್ಕೆ ಅನುವಾದ ಮಾಡಿಸ್ತಾರೆ ದೇವದತ್ತ ಅವ್ರ ಕೈಲಿ. ಆಗ ಆ ಪುಸ್ತಕಕ್ಕೆ ಈ ರೀತಿ ಮುನ್ನುಡಿ ಬರೀತಾರೆ bendre ಅಜ್ಜ. ಖಲೀಲ್ ಅಸಾಮಾನ್ಯ ವ್ಯಕ್ತಿ. ಅವನ ಹೃದಯ ಸಂವೇದನೆಯಲ್ಲಿ ಜ್ಞಾನ ತಾನಾಗಿ ಹುದುಗಿ ಬರುವುದು. ತಾಯಿ ಹಾಲಿನಲ್ಲಿ ಮಮತೆಯೊಡನೆ ಅದರ ಅರಿವು ಬಂದಂತೆ. ಅವನ ವಚನಗಳು ನುಂಗಿಬಿಡಬಹುದಾದ ಗುಳಿಗೆಗಳು, ಅವು ಅಮೃತ ವಟಿಕೆಗಳು. ಸವಿಸವಿದು ಪುಷ್ಟಿ ಪಡೆಯಬಹುದಾದ ದ್ರವ್ಯವಿದೆ ಅದರಲ್ಲಿ. ವಾಸನೆಗಳ ಮಾಸದಲ್ಲಿ ಹುದುಗಿರುವ ದಿವ್ಯ ಹೃದಯದ ಸ್ಪರ್ಶ ಅವನ ವಚನ ರಚನೆಯಲ್ಲಿದೆ. ಹಾಗೆ ಅನುಭವ ಬರದಿದ್ದರೆ ನಾವು ಸರಿಯಾಗಿ ಓದಿಲ್ಲವೆಂದಾಗಲಿ, ನಾವಿನ್ನೂ ಮೂಢ ಯೋಗದಲ್ಲಿ ಇರುವೆವು ಎಂದಾಗಿ ತಿಳಿಯಬೇಕು. ಅವನನ್ನು ಓದಿದಾಗ ನಮ್ಗೆ ಸರಿಗೆ ಅರ್ಥ ಆಗಿಲ್ಲ ಅಂದರೆ ಅದು ಅವನ ತಪ್ಪಲ್ಲ, ನಮ್ಮದೇ ತಪ್ಪು ಅಂತ ಹೇಳ್ತಾರೆ. ಯಾಕೆಂದರೆ ಅದಕ್ಕೊಂದು ಮನಸ್ಥಿತಿ ಬೇಕಾಗತ್ತೆ ಜಿಬ್ರಾನನ್ನು ಓದೋಕ್ಕೆ. ಯಾಕೆಂದರೆ ಎಷ್ಟೋ ಸಲ ಅವನು ತೀರಾ ಇಂಪ್ರಾಕ್ಟಿಕಲ್ ಅನ್ನಿಸ್ಬಿಡ್ತಾನೆ, ತುಂಬ ಕಲ್ಪನಾ ಲೋಕದಲ್ಲಿ ಹೇಳ್ತಾ ಇದ್ದಾರೆ ಅಂತ ಅನ್ನಿಸ್ಬಿಡ್ತಾನೆ. ಆದರೆ ಅದನ್ನು ಅವನು ಹೇಳುವಂತಹ ನಿಜವಾದ ಮಾನವೀಯ ಮೌಲ್ಯಗಳೇನಿದೆ ಅದನ್ನು ಎಷ್ಟೋ ಸಲ ನಮ್ಗೆ ಒಪ್ಕೊಳ್ಳೋದಕ್ಕೆ ಆಗಲ್ಲ. ಯಾಕೆ ನಾವು ಆ ರೀತಿ ಬದುಕೇ ಇರೋದಿಲ್ಲ. ಯಾವಾಗ ನಾವು ಆ ರೀತಿ ಬದುಕಿರೋದಿಲ್ಲ, ಅವನು ಆ ರೀತಿ ಹೇಳಿದಾಗ ನಮಗೆ ಇದು ತೀರಾ ಇಂಪ್ರಾಕ್ಟಿಕಲ್ ಅಂತನೋ, ಸುಮ್ಮನೆ Kavya ಅಂತನೋ, ಉತ್ಪ್ರೇಕ್ಷೆ ಅಂತನೋ ಅದನ್ನು ತಳ್ಳಿ ಹಾಕಿ ನಮ್ಮ ಮಾಮೂಲಿಯಾಗಿ ಇಷ್ಟು ದಿನ ಹೇಗೆ ಬದುಕಿದ್ವೋ, ಹೇಗೆ ಯೋಚಿಸಿದ್ವೋ ಹಾಗೆ ಬದುಕೊಂಡು ಹೋಗೋದಕ್ಕೆ ಇವನನ್ನೇ ತಿರಸ್ಕರಿಸ್ಬಿಡ್ತೀವಿ. ಜಿಬ್ರಾನ್ ಆಗಿರ್ಬೋದು, ಗುಂಡಪ್ಪ ಆಗಿರಬಹುದು, ಯಾರೇ ಆಗಿರ್ಬೋದು, ಇವ್ರನ್ನೆಲ್ಲ ನಾವು ಎಷ್ಟೋ ಸರಿ ನಮಗೆ ಯಾವಾಗ ಅದು ನಮ್ಮ ಯೋಚನಾ ರೀತಿಗೆ, ನನ್ನ ಸಿದ್ಧಾಂತಕ್ಕೋ ಮತ್ತೊಂದಕ್ಕೋ ಅದು ವಿರುದ್ಧವಾಗಿದ್ದಾಗ ಅಥವಾ ನನ್ನದನ್ನು ತಪ್ಪು ಅಂತದ್ದು ಹೇಳ್ತಿದೆ ಅನ್ನುವಾಗ ನಾವು ಅದನ್ನೇ ತಿರಸ್ಕರಿಸ್ಬಿಡ್ತೀವಿ. ಹೇಗೆ ನರಿ ಹಣ್ಣನ್ನು ತಿನ್ನಕ್ಕೆ ಹೋದಾಗ ಅದು ಸಿಗಲಿಲ್ಲ ಅಂದ ತಕ್ಷಣ ಅದು ದ್ರಾಕ್ಷಿ ಹಣ್ಣೆ ಹುಳಿ ಅಂತ ಡಿಕ್ಲೇರ್ ಮಾಡಿ ಹೊರಟೋಯ್ತಂತೆ, ಹುಳಿ ಇರಬೇಕದು ಅಂತ. ನನ್ನ ಪ್ರಯತ್ನ ಪಡೆದೇ ಇರುವಾಗ ನಾವು ಹಾಗೆ ಮಾಡೋದು. ನನಗೆ ಇದು ಜಿಬ್ರಾನನ್ನು ಹಲವಾರು ಜನ ಅನುವಾದ ಮಾಡಿದ್ದಾರೆ. ಈಗ ತಕ್ಷಣ ನನ್ನ ಹತ್ತಿರೋ ಪುಸ್ತಕ ನಿಮ್ಗೆ ತೋರಿಸ್ತೀನಿ ಒಂದೆರಡು. ಇದು ಮೂಲ ಕೃತಿ the prophet, English ನಲ್ಲಿರೋದು. ತದನಂತರ Jesus the son of man ಅಂತ ಬರೀತಾನೆ ಜಿಬ್ರಾನ. ಅದನ್ನು ಕನ್ನಡಕ್ಕೆ ನನ್ನ ನೆಚ್ಚಿನ ವ್ಯಕ್ತಿ ವಾಸುದೇವ ಮೂರ್ತಿಯವರು ಮಾನವ ಪುತ್ರ ಯೇಸು ಅಂತ ಅನುವಾದ ಮಾಡಿದ್ದಾರೆ. ವಾಸುದೇವ ಮೂರ್ತಿಯವರು ಓಶೋ ರಜನೀಶ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಪ್ರವಾದಿನ ಸರೋಜ ಅನ್ನೋರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ನನಗೆ ಜಿಬ್ರಾನನ್ನಾಗಲಿ, ಈಟ್ಸ್ನಾಗಲಿ, ವರ್ಡ್ಸ್ವರ್ತ್ನಾಗಲಿ, ಶೇಕ್ಸ್ಪಿಯರ್ ಆಗಲಿ, ಯಾರೇ ಆಗಿರಲಿ, ಅವ್ರುಗಳನ್ನ ಕನ್ನಡಕ್ಕೆ ಅನುವಾದ ಮಾಡುವಾಗ ಎಷ್ಟು ಜನ ಅನುವಾದ ಮಾಡ್ತಾರೋ ಅಷ್ಟು ಜನನೂ ಓದ್ತೀನಿ. ಯಾಕೆಂದರೆ ಪ್ರತಿಯೊಬ್ಬನೂ ತನ್ನದೇ ಆದ ರೀತಿಯಲ್ಲಿ ಅವ್ರನ್ನ ಗ್ರಹಿಸೋ ಪ್ರಯತ್ನ ಪಟ್ಟಿರ್ತಾನೆ. ತನ್ನದೇ ರೀತಿಯಲ್ಲಿ ಅಭಿವ್ಯಕ್ತಿತ್ವ ಮತ್ತು ಅವರ ಬರವಣಿಗೆ ಶೈಲಿ ವಿಭಿನ್ನವಾಗಿರುತ್ತೆ. ನನಗೆ ಆ ವಿಭಿನ್ನತೆಯನ್ನು ಮತ್ತು ಆ ವೈವಿಧ್ಯತೆಯನ್ನು ನಾನು ಹೆಚ್ಚು ಆಹ್ಲಾದಿಸ್ತಿರ್ತೀನಿ. ಮತ್ತು ಎಷ್ಟೋ ಸಲ ಒಬ್ಬನ ಒಂದು ಅನುವಾದದಲ್ಲಿ ಯಾವುದೋ ವಿಷಯ ನನಗೆ ತಲೆಗೆ ಹೋಗಿಲ್ದಿರ್ಬೋದು ಅಥವಾ ಅರ್ಥ ಆಗಿಲ್ದಿರ್ಬೋದು, ಮತ್ತೊಂದು ಇರ್ಬೋದು. ಇನ್ನೊಬ್ಬನ ಅನುವಾದದಲ್ಲಿ ಅದು ಮತ್ತಷ್ಟು ಆತ್ಮೀಯವಾಗಬಹುದು. ಹಾಗೆ ಇದರಲ್ಲಿ Prabhu shankar ಅವರ Kahlil Gibran, ಇದು ಯಾಕೆ ನಾನು ಇವತ್ತು ಆಯ್ಕೆ ಮಾಡಿಕೊಂಡೆ ಅಂತಂದರೆ, Kahlil Gibran ಬಗ್ಗೆ ನನಗೇನೂ ಗೊತ್ತಿಲ್ಲ, ನಾನು ಈಗಿನ್ನೂ ಆರಂಭಿಸ್ತಾ ಇದ್ದೀನಿ Kahlil Gibranನನ್ನು ಓದೋದಕ್ಕೆ ಅಂದಾಗ ಈ ಕೃತಿ ತುಂಬ ಉಪಯುಕ್ತ. ಯಾಕೆಂದರೆ ಇದರಲ್ಲಿ ಅವನು Kahlil Gibranನ ಜೀವನ ಘಟನೆಗಳನ್ನು ಹೇಳ್ತಾ, ಅವನು ಯಾವ ರೀತಿ ಬದುಕ್ತಾ, ಅವನ ಗೆಳೆಯರ ಜೊತೆ ಸಂವಾದ ಹೇಗಿತ್ತು, ತನ್ನ ಆತ್ಮೀಯ ಸಖಿ ಜೊತೆಗೆ ಯಾವ ರೀತಿ ಸಂವಾದ ಇತ್ತು, ಅವನು ಯಾವ ರೀತಿ ಯೋಚಿಸ್ತಿದ್ದ, ಇವೆಲ್ಲವನ್ನೂ ವಿವರಿಸ್ತಾ ಆತನ ಬಗ್ಗೆ ಒಬ್ಬ ವಿಮರ್ಶಕ ಏನು ಹೇಳ್ತಾನೆ, ಮತ್ತೊಬ್ಬ ಏನು ಹೇಳ್ತಾನೆ, ಇದನ್ನೆಲ್ಲವನ್ನೂ ಅವನು ವಿವರಿಸ್ತಾ ಹೋಗ್ತಾ ಹೋಗ್ತಾ ಆ ಕೃತಿಗಳನ್ನು ಪರಿಚಯ ಮಾಡಿಕೊಡ್ತಾ ಹೋಗ್ತಾರೆ. ಇಷ್ಟು ಚಿಕ್ಕ ಕೃತಿಯಲ್ಲಿ ನಿಮಗೆ ಪರಿಚಯ ಆಗ್ಬಿಡುತ್ತೆ. ಆಮೇಲೆ ನಾವು ಅದ್ರ ಮುಂದಕ್ಕೆ ಬೇರೆ ಬೇರೆ ಅವನ English ನಲ್ಲೇ ಓದ್ಬೋದು ಅಥವಾ ಅವನನ್ನು ಕನ್ನಡಕ್ಕೆ ಅನುವಾದ ಮಾಡಿರೋದನ್ನ ಓದ್ಬೋದು. ಎಲ್ಲದಕ್ಕೂ ಇದೊಂದು ಇಂಟ್ರೊಡಕ್ಟರಿ ಬುಕ್ ಆಗುತ್ತೆ. ಮತ್ತು ಇವರ ಅನುವಾದ ಶೈಲಿ ಕೂಡ ಅದ್ಭುತವಾಗಿದೆ. ನನಗೆ ತುಂಬ ಕೆಲವೊಂದು ಮಾತ್ರ ನಾನಿಲ್ಲಿ ಆಯ್ಕೆ ಮಾಡಿ ಹೇಳ್ತಾ ಇದ್ದೀನಿ. ನನ್ನ ನೆಚ್ಚಿನ ಒಂದು ಕೃತಿ ಇದೆ ಜಿಬ್ರಾನ್ದು, ದ ವಾಂಡರರ್ ಅಂತ. ಅದರಲ್ಲಿ ಆ ಪುಸ್ತಕದ ಬಗ್ಗೆ ಒಬ್ಬ ವಿಮರ್ಶಕ ಹೇಳ್ತಾನೆ, ಅದನ್ನು ಈ ರೀತಿ ಅನುವಾದ ಮಾಡಿಕೊಟ್ಟಿದ್ದಾರೆ Prabhu shankar ಅವರು. ಜಿಬ್ರಾನನ ಶಕ್ತಿ ಬಂದದ್ದು ಯಾವುದೋ ಒಂದು ಅಧ್ಯಾತ್ಮ ಜೀವನದ ದೊಡ್ಡ ಜಲಾಶಯದಿಂದ. ಇಲ್ಲದಿದ್ದರೆ ಅದು ಅಷ್ಟು ವಿಶ್ವವ್ಯಾಪಿಯಾಗಿ ಪೌರುಷಪೂರ್ಣವಾಗಿ ಇರುತ್ತಿರಲಿಲ್ಲ. ಆದರೆ ಅವನು ಆ ಶಕ್ತಿಗೆ ತೊಡಸಿರುವ ಗಾಂಭೀರ್ಯ, ಭಾಷೆಯ ಸೌಂದರ್ಯ ಎಲ್ಲ ಸಂಪೂರ್ಣವಾಗಿ ಅವನದೇ. ಯಾವಾಗೊಬ್ಬ ವ್ಯಕ್ತಿ ಧ್ಯಾನ ಸ್ಥಿತಿಯಲ್ಲಿ ತನ್ನ ಕೃತಿಗಳನ್ನು ರಚನೆ ಮಾಡ್ತಾನೆ, ಅವನು ಅದು ಬೇರೆಯೇ ಒಂದು ಅನುಭವ. ಇವರು bendre ಅಜ್ಜನ ನಾಲ್ಕು ತಂತಿನ ಬನ್ನಂಜೆಯವರು ಪ್ರವಚನ ಮಾಡಬೇಕಿತ್ತಂತೆ, ಅದ್ರ ಬಗ್ಗೆ ಮಾತಾಡಬೇಕಿತ್ತಂತೆ. ಆಗ bendre ಅಜ್ಜ ಹೇಳಪ್ಪ ಅದು ಹೇಗೆ ಹೇಳ್ತೀಯ ಹೇಳು ಅಂತ ಅವರು ಸಂಕೋಚ ಪಡ್ತಾರೆ. ಅಯ್ಯೋ ನಿಮ್ಮ ಕೃತಿ ನಿಮ್ಮ ಮುಂದೆ ಹೇಗೆ ಹೇಳೋದು ಅಂತ. ಇದು ಬರ್ದಿದ್ದು ನಾನಲ್ಲ, ಅಂಬಿಕಾ ತನಯ ಬರ್ದಿದ್ದು, bendre ಗೊತ್ತೇ ಇಲ್ಲ ಏನು ಬರ್ದಿದ್ದೇನೆ ಅಂತ, ನಿನ್ನಿಂದ ಕೇಳಿ ತಿಳ್ಕೊತೀನಿ ಅಂತ ಅಂದ್ರಂತೆ bendre ಅಜ್ಜ. ಹಾಗೆ ಅವ್ರಿಗೆ ಸನ್ಮಾನ ಮಾಡೋಕ್ಕೆ ಹೋದರೆ ಹೂನಾರ ಹಾಕಿದ ತಕ್ಷಣ ಅವರು ಮತ್ತೆ ತೆಗಿತಿದ್ದಂತೆ, ಅದನ್ನು ತೆಗೆದು ಮತ್ತೆ ಹಾಕೋತಿದ್ದಂತೆ. ಅವ್ರು ಹಾಕಿದ್ದು ಹೂನಾರ ಬೇರೆಯವನಿಗೆ, ನಾನು ಹಾಕ್ತಿರೋ ಹೂನಾರ ಬೇರೆಯವನಿಗೆ ಅಂತ. ಹಾಗೆ ಒಬ್ಬ ವ್ಯಕ್ತಿ ಮತ್ತು ಕವಿ ಒಳಗೆ ಬೇರೆಯೇ ಒಂದು ಅನುಭೂತಿಯಲ್ಲಿ ಸಾಹಿತಿಗಳು, ದಾರ್ಶನಿಕರೆಲ್ಲ ಇರ್ತಾರೆ. ತಮ್ಮಿಂದ ಬಂದದ್ದು ಅನ್ನೋ ಒಂದು ಭಾವವೇ ಅವ್ರಿಗೆ ಇಲ್ದಿರೋಂಥ ಒಂದು ಸ್ಥಿತಿಗೆ ಹಲವಾರು ಜನ ತಲುಪಿರ್ತಾರೆ. ಹೇಗೆ ಉಪನಿಷತ್ಕಾರರು ಇದು ನಮ್ಮ ಹಿರಿಯರಿಂದ ತಿಳಿದಿದ್ದು, ಕೇಳಿಸಿದ್ದು, ಇದು ಶ್ರುತಿ ಅಂತ ಹೇಳ್ತಾರೆ, ಮಂತ್ರಗಳು ಕಾಣಿಸ್ತು ಅಂತ ಹೇಳ್ತಾರೆ. ಇದು ತಾನು ನಾನು ಎನ್ನುವ ಭಾವನೆ ಕಳಚಿಕೊಂಡ ಸ್ಥಿತಿಯಾದ್ರಿಂದ ಆ ಕೃತಿಗಳಾಗಲಿ, ಆ ಮಂತ್ರಗಳಾಗಲಿ, ಅವ್ರು ಹೇಳಿದ ಉಪದೇಶಗಳಾಗಲಿ ಯಾವುದು ತಮ್ಮದು ಅನ್ನೋ ಭಾವವೇ ಅವ್ರಿಗಿರೋದಿಲ್ಲ. ಹಾಗಾಗಿ ಜಿಬ್ರಾನನ್ನ ಹೀಗೆ ಹೇಳ್ತಕ್ಕಂಥ ಇದು ಓದ್ತಾ, ಜಿಬ್ರಾನನ್ನು ಓದ್ತಾ ಓದ್ತಾ ಎಲ್ಲೋ ಉಪನಿಷತ್ ನಮ್ಗೆ ನೆನಪಾಗ್ಬೋದು, ಅಲ್ಲಮ್ಮ ಪ್ರಭುವಿನ ವಚನ ನೆನಪಾಗ್ಬೋದು, ಮಧ್ಯ ನಮಗೆ ಮೀರಾಬಾಯಿ ಸಿಗ್ಬೋದು, ಅಕ್ಕಮಹಾದೇವಿಯ ಒಂದು ಶರಣಾಗತಿ ಪ್ರೇಮ ನಮಗೆ ಸಿಗ್ಬೋದು. ಎಲ್ಲವೂ ಹಲವಾರು ಬಗೆಯಲ್ಲಿ ನಮಗೆ ಜಿಬ್ರಾನಂದ ಕಾಣಿಸ್ಕೊಳ್ತಾ ಹೋಗುತ್ತೆ. ಎಷ್ಟು ಆತ್ಮೀಯನಾಗ್ತಾನೆ ಜಿಬ್ರಾನ್ ಅಂತಂದರೆ, ಅದು ಖಲೀಲ್ ಜಿಬ್ರಾನನ್ನು ತೆಗೆದುಬಿಟ್ಟು ನಾವು ಸುಮ್ಮನೆ ಆ ಟೈಟಲ್ ಗೊತ್ತಿಲ್ಲದೆ, ಯಾರು ಬರೆದ್ರು ಅಂತ ಗೊತ್ತಿಲ್ಲದೆ ಕನ್ನಡದಲ್ಲಿ ನೇರವಾಗಿ ಓದ್ಬಿಟ್ರೆ ನಮ್ಮ ಕನ್ನಡದ ಯಾವುದೋ ಸಾಹಿತಿ ಬರೆದಿದ್ದಾನೆ, ನಮ್ಮ ಅಥವಾ ಯಾವುದೋ ಒಬ್ಬ ದಾರ್ಶನಿಕ ಬರೆದಿರೋದು ಅನ್ನೋ ಅಷ್ಟು ಭಾಸ ಆಗತ್ತೆ ನಮಗೆ. ಹೆಸರುಗಳು ಗೊತ್ತಾಗಲ್ಲ, ಏನೊಬ್ಬ ಯುರೋಪಿಯನ್ ವ್ಯಕ್ತಿ, ಅಮೆರಿಕನ್ ವ್ಯಕ್ತಿ, ವೆಸ್ಟರ್ನರ್ ರೀತಿ ಯಾವ ರೀತಿ ನೀವು ಹೇಳೋದಕ್ಕೆ ಆಗೋದಿಲ್ಲ ಓದ್ತಿರ್ಬೇಕಾದ್ರೆ. ಅಷ್ಟು ದೇಸಿ ಚಿಂತನೆಗಳಿರುವಂತಹ ವ್ಯಕ್ತಿ ಖಲೀಲ್ ಜಿಬ್ರಾನ. ಇವನ್ನ ಖಲೀಲ್ ಗಿಬ್ರಾನ್ ಅಂತಲೂ ಅಂತಾರೆ, ಆದರೆ ಮೂಲ ಪ್ರೊನೌನ್ಸಿಯೇಷನ್ ಒಂದು ಖಲೀಲ್ ಜಿಬ್ರಾನ್ ಅಂತೆ. ಆದರೆ ಎಲ್ರಿಗೂ ಚಿರಪರಿಚಿತನಾಗಿರೋದು ಖಲೀಲ್ ಗಿಬ್ರಾನ್ ಆಗಿ ನಮ್ಮ ದೇಶದಲ್ಲಿ. ಹೀಗೆ ಈ ದ ವಾಂಡರರ್ ಪುಸ್ತಕದಲ್ಲಿ ಒಂದಷ್ಟು ದೃಷ್ಟಾಂತ ಕಥೆಗಳು ಅಂತ ಬರುತ್ತೆ. ಅದರ ಒಂದು ಕಥೆಯನ್ನು ನಾನು ಆಯ್ಕೆ ಮಾಡಿ ಹೇಳ್ತಾ ಇದ್ದೀನಿ. ಒಂದು ದಿನ ಸೌಂದರ್ಯ ಮತ್ತು ಕುರೂಪ ಒಂದು ಸಮುದ್ರ ತೀರದಲ್ಲಿ ಭೇಟಿಯಾದರು. ಒಬ್ಬರಿಗೊಬ್ಬರು ಹೇಳಿಕೊಂಡರು, ನಾವು ಸಮುದ್ರ ಸ್ನಾನ ಮಾಡೋಣ. ಅವರಿಬ್ಬರು ಬಟ್ಟೆ ಬಿಚ್ಚಿ ಸ್ನಾನಕ್ಕೆ ಹೋದರು. ಸ್ವಲ್ಪ ಹೊತ್ತಾದ ಮೇಲೆ ಕುರೂಪ ದಂಡೆಗೆ ಬಂದು ಸೌಂದರ್ಯದ ಬಟ್ಟೆಗಳನ್ನು ಹಾಕಿಕೊಂಡು ನಡೆದು ಬಿಟ್ಟ. ಸೌಂದರ್ಯ ದಂಡೆಗೆ ಬಂದು ನೋಡಿದರೆ ತನ್ನ ಬಟ್ಟೆ ಇಲ್ಲ. ಬತ್ತಲೆ ಇರಲು ನಾಚಿಕೆಯಾಗಿ ಕುರೂಪದ ಉಡುಪನ್ನು ಹಾಕಿಕೊಂಡು ತನ್ನ ದಾರಿ ನಡೆದ. ಇಂದಿಗೂ ಜನ ಸೌಂದರ್ಯ ಕುರೂಪಗಳನ್ನು ತಪ್ಪಾಗಿಯೇ ತಿಳಿಯುತ್ತಾರೆ. ಆದರೆ ಕೆಲವರಿದ್ದಾರೆ, ಸೌಂದರ್ಯದ ಮುಖವನ್ನು ನೋಡಿದವರು ಉಡುಪು ಕುರೂಪದ್ದೇ ಆದರೂ ಅವರು ಸೌಂದರ್ಯವನ್ನು ಬಲ್ಲರು. ಮತ್ತೆ ಕೆಲವರು ಕುರೂಪವನ್ನು ಬಲ್ಲವರೂ ಇದ್ದಾರೆ. ಅವರಿಗೆ ಸೌಂದರ್ಯದ ಉಡುಪು ಕುರೂಪವನ್ನು ಮುಚ್ಚಿಡಲಾರದು. ಹೇಗೆ ಅವನು ಎಷ್ಟು ವಿಡಂಬನಾತ್ಮಕವಾಗಿ ನಮಗೆ ಹೇಳ್ತಾನೆ ನೋಡಿ ಸೌಂದರ್ಯ ಮತ್ತು ಕುರೂಪದ ಬಗ್ಗೆ. ತುಂಬ ಅದ್ಭುತವಾದಂತಹ ವ್ಯಕ್ತಿ ಖಲೀಲ್ ಜಿಬ್ರಾನ್. ಹಾಗೆ ಅವನು ತುಂಬ ನೆಚ್ಚಿನ ಇದಂದರೆ ನನಗೆ ಸ್ಯಾಂಡ್ ಅಂಡ್ ಫೋಮ್ ಅಂತ. ಅದರಲ್ಲಿ ಚಿಕ್ಕ ಚಿಕ್ಕ ಸಾಲುಗಳಲ್ಲೇ ಇರುತ್ತೆ, ಆದರೆ ಒಂದೊಂದು ಕೂಡ ವಜ್ರದ ಸೂಜಿ ಅಂತ ಹೇಳ್ಬೋದು. ನಮ್ಮ ಮನಸ್ಸಿಗೆ ಹಾಗೆ ನಾಟುತ್ತೆ. ಆದರೆ ಕೆಲವು ಸಾಲುಗಳನ್ನು ಇವರು ಕೂಡ ಆಯ್ಕೆ ಮಾಡಿ ಅನುವಾದ ಮಾಡಿದ್ದಾರೆ. ಆ ಸಾಲುಗಳನ್ನು ಓದಿ ಹೇಳ್ತೀನಿ. ಮೌನ ನಮ್ಮಲ್ಲಿನ ನೈಜ ಗುಣ, ವಾಚಾಳಿತನ ನಾವು ಪಡೆದುಕೊಂಡದ್ದು. ಪ್ರತಿಯೊಂದು ಬೀಜವೂ ಒಂದು ಬಯಕೆ. ಸ್ಫೂರ್ತಿ ಯಾವಾಗಲೂ ಹಾಡುತ್ತದೆ, ಅದು ಎಂದೂ ವಿವರಿಸುವುದಿಲ್ಲ. ನಮ್ಮ ಮೌನಗಳನ್ನು ಹಾಡುವವನೇ ಮಹಾಗಾಯಕ. ನನಗಂತೂ ತುಂಬ ನೆಚ್ಚಿನ ಸಾಲಿದು, ನಮ್ಮ ಮೌನಗಳನ್ನು ಹಾಡುವವನೇ ಮಹಾಗಾಯಕ ಅಂತೆ. ಈ ವಿರೋಧಾಭಾಸದ ಒಂದು ವಾಕ್ಯ ರಚನೆ ಏನಿದೆ, ಫಿಗರ್ ಆಫ್ ಸ್ಪೀಚ್, ಆಕ್ಸಿಮೊರಾನ್ ಅಂತ ಹೇಳ್ತಾರೆ. ಅಂದರೆ ಒಂದೇ ವಾಕ್ಯದಲ್ಲಿ ಎರಡು ವಿರೋಧ ಬರುವಂತಹ ಪದಗಳನ್ನು ಬಳಸಿ ಸೆಂಟೆನ್ಸ್ ಫಾರ್ಮ್ ಮಾಡೋದು. ಹಾಗೆ ನಮ್ಮ ಮೌನಗಳನ್ನು ಹಾಡುವವನೇ ಮಹಾಗಾಯಕ ಅಂತ. ಇಲ್ಲಿ ಹಾಡುವುದು ಮತ್ತು ಮೌನ, ಶಬ್ದ ಮತ್ತು ಮೌನ ಎರಡವನ್ನು ಇಟ್ಕೊಂಡವನು ಪೂರಕವಾಗಿ ಒಂದು ಇನ್ನೊಂದನ್ನು ಅದು ವಿವರಿಸ್ತಾ ನಮ್ಮಲ್ಲೇ ಯೋಚನೆಗೆ ದೂಡುವಂತಹ ವಾಕ್ಯಗಳು ಇವು ನನ್ನ ಪಾಲಿಗೆ. ಬೇರು ಕೀರ್ತಿಯನ್ನು ನಿರ್ಲಕ್ಷಿಸಿದ ಹೂವು ಅಂತೆ. ಯಾಕೆಂದರೆ ನಾವು ಹೊರಗಿಂದ ಕಾಣುವಂತಹದ್ದನ್ನೇ ನಾವು ಮೆಚ್ತೀವಿ, ಪ್ರಶಂಸೆ ಮಾಡ್ತೀವಿ, ಅದ್ರ ಮೇಲೆ ಒಂದು ಒಲವನ್ನು ಬೆಳೆಸ್ಕೊಳ್ತೀವಿ. ನಾವೆಲ್ಲರೂ ಹೂಗಳ ಬಗ್ಗೆನೇ ಕವನ ರಚಿಸ್ತೀವಿ, ಯಾರು ಬೇರ್ ಬಗ್ಗೆ ರಚಿಸಲ್ಲ. ಹಾಗೆ ಬೇರು ಕೀರ್ತಿಯನ್ನು ನಿರ್ಲಕ್ಷಿಸಿದ ಹೂ, ಎಷ್ಟು ಅದ್ಭುತ ಸಾಲುಗಳು ನೋಡಿ Gibran ಬರೆಯೋದು. ಹಾಗೆ ಅವನು ಸಾಮಾಜಿಕವಾಗೂ ಹೇಳ್ತಾ ಅನುಭವವನ್ನು ಅವನು ಹೇಳ್ತಾ ಹೋಗ್ತಾನೆ. ಸ್ವರ್ಗ ಇಲ್ಲೇ ಇದೆ, ಈ ಬಾಗಿಲ ಹಿಂದೆಯೇ, ಪಕ್ಕದ ಕೋಣೆಯಲ್ಲೇ. ಆದರೆ ನಾನು ಕೀಲಿಯನ್ನು ಕಳೆದುಕೊಂಡಿದ್ದೇನೆ, ಬಹುಶಃ ಮರೆತು ಎಲ್ಲೋ ಇಟ್ಟು ಬಿಟ್ಟಿದ್ದೇನೆ. ಮನುಷ್ಯನ ಪ್ರತಿಯೊಬ್ಬನ ಜೀವನದಲ್ಲೂ ತಾನೇ ಸ್ವರ್ಗ ಮತ್ತು ನರಕವನ್ನು ಇಲ್ಲೇ ಅನುಭವಿಸ್ತಿರ್ತಾನೆ. ಆದರೆ ನಾವು ನರಕಕ್ಕೆ ಎಷ್ಟು ಹೊಂದ್ಕೊಂಡೋಗ್ಬಿಟ್ಟಿರ್ತೀವಿ ಅಂದರೆ, ಸ್ವರ್ಗದ ಅವಕಾಶವಿದ್ದರೂ ಕೂಡ ನಾವು ಸುಖದಿಂದ, ನೆಮ್ಮದಿಯಿಂದ, ಶಾಂತ ಮನಸ್ಸಿನಿಂದ ಬದುಕುವ ಅವಕಾಶಗಳಿದ್ದರೂ ಅದ್ರ ಕಡೆಗೆ ನಾವು ಗಮನ ಕೊಡದೆ ನಮ್ಮದೇ ಆದಂಥ ಒಂದು ತೊಳಲಾಟಗಳಲ್ಲಿ, ಜಂಜಾಟಗಳಲ್ಲಿ, ನೋವುಗಳಲ್ಲಿ, ದುಃಖಗಳಲ್ಲಿ, ಜಿಗುಪ್ಸೆ, ಅಸೂಯೆಗಳಲ್ಲೇ ನಾವು ಬದುಕ್ತಾ ಬದುಕ್ತಾ ನಾವೇ ನಮ್ಮ ಸುತ್ತ ಒಂದು ನರಕ ಮಾಡ್ಕೊಂಡಿರ್ತೀವಿ. ಅದೆಲ್ಲದರಿಂದ ಕಳಚ್ಕೊಂಡ್ರೆ ಬಹುಶಃ ಕಣ್ಮುಂದೆನೇ ಸ್ವರ್ಗ ಕಾಣುತ್ತೆ. ಆದರೆ ಕೀ ಮರ್ತ್ಬಿಟ್ಟಿದ್ದೀನಿ, ನಾನು ನೆಮ್ಮದಿಯಾಗಿ ಬದುಕೋದನ್ನು ಮರ್ತಿದ್ದೀವಿ, ಶಾಂತಿಯಿಂದ ಬದುಕೋದು ಮರ್ತಿದ್ದೀವಿ, ಮನಸ್ಸಿನ ನಗೋದನ್ನು ಮರ್ತ್ಬಿಟ್ಟಿದ್ದೀವಿ. ಎಷ್ಟು ರೀತಿ ನಾವು ಎಲ್ಲವನ್ನೂ ಮರ್ತಿದ್ದೀವಿ. ಆದರೆ ಪಕ್ಕದಲ್ಲೇ ಸ್ವರ್ಗ ಇದೆ, ಇಲ್ಲೇ ಇದೆ, ಇನ್ನೆಲ್ಲೂ ಇಲ್ಲಪ್ಪ, ನನ್ನ ಕಣ್ಮುಂದೆ ಇದೆ, ಆದರೆ ನಾನು ಮರ್ತ್ಬಿಟ್ಟಿದ್ದೀನಿ ಅಂತ Gibran ಹೇಳ್ತಾನೆ. ಇವನನ್ನು ಬಿಡಿಸಿ ಹೇಳೋದಕ್ಕಿಂತ ಅವ್ರನ್ನ ಓದ್ತಾ ಓದ್ತಾ ಹೋಗೋದೇ ಚಂದ. ಸತ್ಯವನ್ನು ಕಂಡು ಹಿಡಿಯುವುದಕ್ಕೆ ಇಬ್ಬರು ಬೇಕು, ಒಬ್ಬ ಅದನ್ನು ಹೇಳುವುದಕ್ಕೆ, ಮತ್ತೊಬ್ಬ ಅದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ. ಇದು ಪ್ರವಾದಿ ಪುಸ್ತಕ ಏನಿತ್ತು, the prophet, ಅದನ್ನು ಕೆಲವು ಸಾಲುಗಳನ್ನು ಅನುವಾದ ಮಾಡಿ ಕೊಟ್ಟಿದ್ದಾರೆ. ಅದು ಆರಂಭದಲ್ಲಿ ಆಲ್ ಮುಸ್ತಫಾ ನಿಂತಿರ್ತಾನೆ. ಅವನು ಒಂದು ಹಡಗಿಗಾಗಿ ಕಾಯ್ತಾ ಇದ್ದಾನೆ. 12 ವರ್ಷಗಳ ಅಲ್ಲೇ ಇದ್ದವನು ಹಡಗಿಗಾಗಿ ಕಾಯ್ತಾ ಇದ್ದ. ಹಡಗು ಬರ್ತಾ ಇದೆ. ಆಗ ಅಲ್ಲಿ ನಡೆಯುವಂಥ ಒಂದು ಸ್ವಗತದ ಸಾಲುಗಳು ನಡೀತಾ ಹೋಗುತ್ತೆ ಪ್ರೊಫೆಟಲ್ಲಿ. ತುಂಬ ಅದ್ಭುತವಾದಂತಹ ಕೃತಿ. ಬಹುಶಃ ಪಾಶ್ಚಾತ್ಯರಿಗೆ ಗುಂಡಪ್ಪನ ಕೊರತೆ ಇತ್ತು ಅನ್ಸುತ್ತೆ, ಮಂಕುತಿಮ್ಮನ ಕಗ್ಗದ ಕೊರತೆ ಇತ್ತು ಅನ್ಸುತ್ತೆ. ಅದನ್ನೆಲ್ಲ ಪೂರೈಸೋದಕ್ಕೆ ಖಲೀಲ್ ಜಿಬ್ರಾನ್ನ ಅಲ್ಲಿ ತಂದಿಟ್ಟ ಭಗವಂತ ಅನ್ನಿಸ್ಬಿಡುತ್ತೆ. ಅಷ್ಟು ಇಡೀ ಜಗತ್ತಿನಲ್ಲಿ ಇಡೀ ಮನುಕುಲದ ಎಲ್ಲ ಸಿದ್ಧಾಂತಗಳ ಸಾರ ಏನಿದೆ ಅದಷ್ಟು ಖಲೀಲ್ ಜಿಬ್ರಾನಲ್ಲೇ ಇದೆ ಅನ್ನೋಷ್ಟು ಮಟ್ಟಿಗೆ ಅವನ ಕೃತಿಗಳು ನಮಗೆ ಅಷ್ಟು ಪೂರಕವಾಗಿದೆ. ಬೇರೆ ಏನು ಓದಿಲ್ಲ ಇದನ್ನು ಓದ್ಬಿಟ್ರೆ ಸಾಕು ಅನ್ನಿಸ್ಬಿಡುತ್ತೆ. ಅಷ್ಟು ಎಲ್ಲವನ್ನೂ ಅಡಕ ಮಾಡಿ ಇಟ್ಟಂತಹ ದಾರ್ಶನಿಕ Kahlil Gibran. ಈತ ಒಂದು ಕಡೆ ಹೇಳ್ತಾನೆ ದ ಪ್ರೊಫೆಟ್ನಲ್ಲಿ, ಒಂದು ಧ್ವನಿ ತನಗೆ ರೆಕ್ಕೆಗಳನ್ನು ನೀಡಿದ ತುಟಿ ನಾಲಿಗೆಗಳನ್ನು ತನ್ನೊಂದಿಗೆ ಒಯ್ಯಲಾರದು, ಏಕಾಂಗಿಯಾಗಿ ಅದು ಆಕಾಶವನ್ನು ಅರಸಬೇಕು. ಎಷ್ಟೋನು ಆ ಕಾವ್ಯಾತ್ಮಕ ನೆಲೆಯಲ್ಲಿ ಕಟುಸತ್ಯವನ್ನು ಅವನು ತುಂಬ ಸುಂದರವಾಗಿ ಹೇಳುವಂತಹ ಒಬ್ಬ ಚಾಣಾಕ್ಷ ಮತ್ತು ಗಾರುಡಿಗ Gibran. ಅವನು ಇದರಲ್ಲಿ ಪ್ರೇಮದ ಬಗ್ಗೆ ಹೇಳ್ತಾನೆ, ಮನುಷ್ಯ ಕೆಲಸ ಹೇಗೆ ಮಾಡಬೇಕು ಅಂತ ಹೇಳ್ತಾನೆ. ಅವಾಗ ಕೇಳ್ತಾನೆ ಕೆಲಸ ಹೇಗಿರಬೇಕು ಅಂತ. ಆಗ Gibran ಹೇಳ್ತಾನೆ, ನೀನು ಮನೆಯನ್ನು ಕಟ್ಟುವಾಗ ನಿನ್ನವರಿಗೇ ಕಟ್ಟಿಕೊಡ್ತಿದ್ದೀನಿ ಅನ್ನೋಷ್ಟು ಪ್ರೀತಿಯಿಂದ ಮನೆ ಕಟ್ಟಿಕೊಡ್ಬೇಕಂತೆ. ಒಬ್ಬ ಬಟ್ಟೆ ಹೊಲಿತಿದ್ರೆ ಅವನು ನನ್ನ ಆತ್ಮೀಯರು ಯಾರೋ ಆ ಬಟ್ಟೆ ಹಾಕ್ಕೊಳ್ತಾರೆ ಅನ್ನೋ ಭಾವದಲ್ಲಿ ಬಟ್ಟೆಯನ್ನು ಹೊಲಿಯಬೇಕು ಅಂತ ಹೇಳ್ತಾನೆ. ನನ್ನ ಪ್ರೀತಿ ವ್ಯಕ್ತವಾಗುವುದು ನನ್ನ ಕರ್ಮದಿಂದ ಅಂತ Gibran ಹೇಳ್ತಾ ಕಾಯಕವೇ ಕೈಲಾಸನ ಅವನು ಇದರಲ್ಲಿ ದ ಪ್ರೊಫೆಟ್ನಲ್ಲಿ ಕೆಲಸ ಹೇಗಿರಬೇಕು ಅಂತ ಹೇಳ್ತಾ ಕಾಯಕವೇ ಕೈಲಾಸವನ್ನು ನಿರೂಪಿಸ್ಕೊಡ್ತಾ ಹೋಗ್ತಾನೆ ಖಲೀಲ್ ಜಿಬ್ರಾನ. ಹಾಗೆ ಅವನು ಹಲವಾರು ವಿಷಯ ಬಗ್ಗೆ, ಮದುವೆ ಬಗ್ಗೆ, ಮಕ್ಕಳ ಬಗ್ಗೆ, ಎಲ್ಲದರ ಬಗ್ಗೆಯೂ ಹೇಳ್ತಾ ಹೋಗ್ತಾನೆ. ಒಬ್ರು ಕೇಳ್ತಾರೆ ನನಗೆ ಸುಖ ದುಃಖದ ಬಗ್ಗೆ ಮಾತಾಡು ಅಂತ. ಆಗ ಸುಖ ಮತ್ತು ದುಃಖದ ನಂಟೇನಿದೆ, ಅದರ ಒಳ ಮರ್ಮ ಏನಿದೆ ಅದನ್ನು ಹೀಗೆ ಹೇಳ್ತಾ ಹೋಗ್ತಾನೆ ಜಿಬ್ರಾನ. ನಿನ್ನ ಸುಖ ಮುಖವಾಡ ಕಿತ್ತೆಸೆದ ದುಃಖವೇ, ಯಾವ ಬಾಯಿಂದ ನಗೆ ಬುಗ್ಗೆ ಉಕ್ಕುತ್ತಿದೆಯೋ ಅದೇ ಅನೇಕ ಸಲ ನಿನ್ನ ಕಂಬನಿಗಳಿಂದ ತುಂಬಿತ್ತು. ಬೇರೆ ಹೇಗಾಗಲು ತಾನೇ ಸಾಧ್ಯ? ನಿನ್ನ ಚೇತನದ ಆಳವನ್ನು ದುಃಖ ಕೊರೆ ಕೊರೆದಷ್ಟು ಸುಖವನ್ನೋದು ತುಂಬಿಕೊಳ್ಳಬಲ್ಲದು. ನಿನ್ನ ವೈನನ್ನು ತುಂಬಿರುವ ಬಟ್ಟಲೇ ಅಲ್ಲವೇ ಕುಂಬಾರನ ಒಲೆಯಲ್ಲಿ ಬೆಂದದ್ದು? ನಿನ್ನ ಹೃದಯವನ್ನು ಸಮಾಧಾನಗೊಳಿಸುತ್ತಿರುವ ಕೊಳಲನ್ನೇ ಅಲ್ಲವೇ ಚಾಕು ಕೊರೆದು ಕೊರೆದದ್ದು? ನೀವು ಸಂತೋಷಭರಿತವಾಗಿರುವಾಗ ನಿಮ್ಮ ಹೃದಯಾಳವನ್ನು ನೋಡಿ, ಆಗ ನಿಮಗೆ ತಿಳಿಯುತ್ತದೆ ಯಾವುದು ನಿಮಗೆ ದುಃಖವನ್ನು ನೀಡಿತೋ ಅದೇ ಆನಂದವನ್ನು ನೀಡುತ್ತದೆ. ನೀವು ದುಃಖಿತರಾಗಿರುವಾಗ ನಿಮ್ಮ ಹೃದಯವನ್ನು ಹುಡುಕಿ ನೋಡಿ, ನಿಜವಾಗಿ ನೀವು ದುಃಖಿಸುತ್ತಿರುವುದು ಒಮ್ಮೆ ನೀವು ಆನಂದವಾಗಿ ಇದ್ದುದಕ್ಕಾಗೇ ಎಂಬುದು. ನಿಮ್ಮಲ್ಲಿ ಕೆಲವರು ಹೇಳುತ್ತೀರಿ ದುಃಖಕ್ಕಿಂತ ಸುಖ ಹೆಚ್ಚು, ಮತ್ತೆ ಕೆಲವರು ಹೇಳುತ್ತೀರಿ ಇಲ್ಲ ದುಃಖವೇ ಹೆಚ್ಚಿನದು. ಆದರೆ ನಾನು ಹೇಳುತ್ತೇನೆ, ಅವೆರಡೂ ಬೇರ್ಪಡಿಸಲಾರದವು, ಅವು ಒಟ್ಟಾಗಿಯೇ ಇರುತ್ತವೆ, ಅವು ಒಟ್ಟಾಗಿಯೇ ಬರುತ್ತವೆ. ಒಂದು ನಿಮ್ಮೊಡನೆ ಊಟಕ್ಕೆ ಕುಳಿತಾಗ ನೆನಪಿಡಿ, ಮತ್ತೊಂದು ನಿಮ್ಮ ಹಾಸಿಗೆಯ ಮೇಲೆ ನಿದ್ರಿಸುತ್ತಿರುತ್ತದೆ. ಕೈಲಾಸಮ್ಮರು ಒಂದು ತೀರಾ ಗುಡಿಸಲು ಥರ ಇದ್ದ ಜಾಗಕ್ಕೆ ಬಂದಿರ್ಬಿಡ್ತಾರೆ. ಅವರು ವೈಟ್ ಹೌಸಲ್ಲಿದ್ದಂತಹ ಬಾರ್ನ್ ಸಿಲ್ವರ್ ಸ್ಪೂನ್ ಅಂತಾರಲ್ಲ ಹಾಗೆ ಅಲ್ಲಿದ್ದಂಥವ್ರು ಗುಡಿಸಲು ಥರ ಒಂದು ಕೊಟ್ಟಿಗೆಗೆ ಬಂದಿರ್ತಾರೆ. ಕೇಳ್ತಾರೆ ಯಾಕೆ ಇಲ್ಲಿದ್ದೀರಾ ಅಂದಾಗ ಅವ್ರು ಹೇಳ್ತಾರೆ, man cannot be happy unless is miserable ಅಂತ. ಮನುಷ್ಯ ದುಃಖವನ್ನು ನೋಡದೆ ಸುಖವನ್ನು ಅನುಭವಿಸಲಾರ, ಅರ್ಥ ಮಾಡಿಕೊಳ್ಳಲಾರ ಅಂತ ಹೇಳ್ತಾರೆ. ಹಾಗೆ ಈ ಸುಖ ದುಃಖದ ಒಂದು ನಂಟೇನಿದೆ, ಆ ಒಳ ಮರ್ಮವೇನಿದೆ, ಅದನ್ನು ಜಿಬ್ರಾನ ಹೇಳ್ತಾ ಹೋಗ್ತಾನೆ. ಹಾಗಾಗಿ ತುಂಬ ಜೀವನದಲ್ಲಿ ತಲ್ಲಣವಾದಾಗ, ದಾರಿ ಕಾಣದೇ ಇರುವಾಗ, ನನಗೊಂದು ಸಮಾಧಾನ ಬೇಕು, ಶಾಂತಿ ಬೇಕು ಅಂತಂದಾಗ, ನಮ್ಮನ್ನು ನಾವು ಯೋಚನೆ ಮಾಡೋದಕ್ಕೆ ಮುಂದಾಗಬೇಕು ಅಂದಾಗ ಜಿಬ್ರಾನನ ಕೃತಿಗಳು ತುಂಬ ಸಹಾಯಕ ಅನ್ನೋದು ನನ್ನ ಭಾವನೆ. ಮತ್ತು ಅವನು ಸಾಮಾಜಿಕವಾಗೂ ಕೂಡ ಬಂಡಾಯ ಎದ್ದಂತಹ ವ್ಯಕ್ತಿ. ಒಂದು ದೇಶ ಹೇಗಿರುತ್ತೆ, ಹೇಗಿರಬಾರ್ದು ಅನ್ನೋದು ಕುರಿತು ಅವನು ಹೇಳ್ತಾ ಹೋಗ್ತಾನೆ ಪ್ರವಾದಿಯ ತೋಟ ಅನ್ನೋದ್ರಲ್ಲಿ. The prophet ಬರೆದ ನಂತರ the garden of prophet ಅಂತ ಬರೀತಾನೆ. ಅದರಲ್ಲಿ ಸಾಲುಗಳು ಹೀಗಿದೆ, ಮನುಷ್ಯ ಒಂದು ದೇಶ ಯಾವ ರೀತಿ ಇರಬೇಕು ಇರಬಾರ್ದು ಅನ್ನೋದನ್ನ ಹೇಳ್ತಾ ಹೋಗ್ತಾನೆ. ಮಿತ್ರರೇ, ಸಹಯಾತ್ರಿಕರೇ, ಯಾವ ರಾಷ್ಟ್ರದಲ್ಲಿ ನಂಬಿಕೆಗಳೇ ತುಂಬಿದ್ದು ಧರ್ಮ ಶೂನ್ಯವಾಗಿದೆಯೋ ಅಂಥ ರಾಷ್ಟ್ರವನ್ನು ಕನಿಕರಿಸಿ. ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡಿ, ಧರ್ಮ ಮತ್ತು ನಂಬಿಕೆ, ಅದರ ಮೂಢನಂಬಿಕೆಗಳು, ಧರ್ಮ, ಇದ್ರ ಸುತ್ತ ನಡೆಯುವಂತಹ ರಾಜಕೀಯ ಎಕ್ಸ್ಪ್ಲಾಯ್ಟೇಷನ್ನು, ಮತ್ತು ಒಂದು ಮತಾಂಧತೆ, ಅದರಿಂದ ಆಗುವಂತಹ ಹಿಂಸಾಚಾರ, ಇವೆಲ್ಲವನ್ನೂ ಒಂದು ಸಾಲಲ್ಲಿ ಹೇಳಿ ಮುಗಿಸ್ಕೊತಾನೆ. ನಂಬಿಕೆಗಳೇ ತುಂಬಿದ್ದು ಧರ್ಮ ಶೂನ್ಯವಾಗಿದೆಯೋ ಅಂಥ ರಾಷ್ಟ್ರವನ್ನು ಕನಿಕರಿಸಿ ಅಂತಾನೆ. ಅಯ್ಯೋ ಪಾಪ, ಎಂಥ ತಪ್ಪು ಮಾಡ್ತಾ ಇದ್ದಾರೆ, ಕನಿಕರಿಸಿ ಅಂತಾನೆ. ಅವನು ಯಾವ ಹಂತಕ್ಕೆ ಹೋಗಿದ್ದಾನೆ ಜಿಬ್ರಾನ ಇದನ್ನ ಬರೆಯೋಷ್ಟೊತ್ತಿಗೆ ಅಂದರೆ, ಕನಿಕರಿಸಿ ಅನ್ನೋ ಪದ ಬಳಸುವಷ್ಟು ಅವನು ಆ ಎತ್ತರಕ್ಕೆ ಹೋಗಿದ್ದಾನೆ. ಅಂತ ದೇಶವನ್ನು ಧಿಕ್ಕರಿಸಿ ಅಂತ ಹೇಳ್ತಿಲ್ಲ, ಅಂತ ದೇಶ ಕೆಟ್ಟ ದೇಶ ಅಂತ ಹೇಳ್ತಿಲ್ಲ. ಯಾಕಂದ್ರೆ ಅವ್ರ ಪಾಪ ಅವ್ರು ಗೊತ್ತಿಲ್ಲದೆ ತಪ್ಪು ಮಾಡ್ತಾ ಇದ್ದಾರೆ, ಅವ್ರನ್ನ ಕನಿಕರಿಸಿ ಅನ್ನೋ ಮಟ್ಟಿಗೆ ಆ ವಿಶಾಲತೆ ಆ ಜಿಬ್ರಾನನಲ್ಲಿ ಮೂಡಿದೆ. ಹೇಗೆ ಯೇಸು ಕ್ರಿಸ್ತನಿಗೆ ಶಿಲುಬೆಗೇರಿಸಿದ್ದಾಗ ಯೇಸು ಕೇಳ್ತಾನಂತೆ ದೇವರಿಗೆ, ನಿನ್ನ ಮಕ್ಕಳು ಗೊತ್ತಿಲ್ಲದೆ ಅಪರಾಧ ಮಾಡ್ತಿದ್ದಾರೆ, ಕ್ಷಮಿಸು ಅನ್ನೋ ಮಟ್ಟಕ್ಕೆ ಯೇಸು ಆ ಹಂತಕ್ಕೆ ತಲುಪಿರ್ತಾನೆ. ಪರಮಹಂಸರು ದೋಣಿಲಿ ಹೋಗ್ತಿರ್ಬೇಕಾದ್ರೆ ಇದ್ದಕ್ಕಿದ್ದಾಗೆ ನೋವಿಂದ ವಿಲವಿಲ ಅಂತ ಒದ್ದಾಡ್ತಿದ್ರಂತೆ. ಯಾಕೆ ಅಂತ ನೋಡಿದ್ರೆ ನದಿ ಆಚೆ, ಆ ದಡದ ಆಚೆ ಅಲ್ಲಿ ಒಬ್ಬ ಅಮಾಯಕನಿಗೆ ಒಬ್ಬ ಹೊಡಿತಿದ್ನಂತೆ. ಆ ನೋವನ್ನು ಇವ್ರು ತಿಂತಿದ್ರಂತೆ. ಪಾಪ ಅಮಾಯಕಂಗೆ ಯಾಕೆ ಹೊಡಿತದಾನೆ, ಅವ್ನು ಯಾಕೆ ಪಾಪ ನೋವು ಅನುಭವಿಸ್ಬೇಕು ಅಂತ ಆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅನ್ನೋ ಭಾವ ಏನಿದೆ, ಆ ಭಾವಕ್ಕೆ ನಾವು ಅಲ್ಲಿಗೆ ಹೋಗಿ ನಿಂತಾಗ ಎಲ್ಲರಲ್ಲೂ ನಮಗೆ ಎಲ್ಲರ ಮೇಲೂ ಕರುಣೆ, ವಾತ್ಸಲ್ಯ, ಪ್ರೀತಿ ಇವೆಲ್ಲವೂ ಮೂಡಿದಾಗ ಅವನು ಕನಿಕರಿಸಿ ಅನ್ನೋ ಪದವನ್ನೇ ಅವನು ಬಳಸ್ತಾನೆ. ವಿಧಿಯಿಲ್ಲದೆ ಬೇರೆ ಏನು ಪದವನ್ನು ಬಳಸೋದಕ್ಕಾಗಲ್ಲ ಗಿಬ್ರಾನನಿಗೆ. ಅದು ತುಂಬ ಸೂಕ್ಷ್ಮವಾಗಿ ಅರ್ಥ ಆಗಿದ್ದು ಪ್ರಭುಶಂಕರರಿಗೆ. ಹಾಗಾಗಿ ತುಂಬ ಅದ್ಭುತವಾದ, ಎಲ್ಲರಿಗೂ ಸುಲಭವಾಗಿ ಅರ್ಥವಾಗುವಂತಹ, ಆದರೆ ಅಷ್ಟೇ ಆಳವಾಗಿರುವಂತಹ ಪದ ಕನಿಕರಿಸಿ ಅನ್ನೋದನ್ನು ಇಲ್ಲಿ ಪ್ರಯೋಗ ಮಾಡಿದ್ದಾರೆ. ಹಾಗೆ ಮುಂದೆ ಹೇಳ್ತಾನೆ ಜಿಬ್ರಾನ, ಯಾವ ರಾಷ್ಟ್ರ ತಾನು ನೇಯದ ಬಟ್ಟೆಯನ್ನು ಉಡುತ್ತದೆಯೋ, ತಾನು ಬೆಳೆಯದ ಆಹಾರವನ್ನು ತಿನ್ನುತ್ತದೆಯೋ, ತಾನೇ ಹಿಂಡದ ವೈನನ್ನು ಕುಡಿಯುತ್ತದೆಯೋ ಅದನ್ನು ಕನಿಕರಿಸಿ. ಒಂದು ದೇಶ ತನ್ನ ಕಾಲ ಮೇಲೆ ತಾನೇ ನಿಂತ್ಕೊಳ್ಳೋದ್ರ ಬಗ್ಗೆ ಒಂದು ಎಕನಾಮಿಕಲ್ ಆಗಿ ನೋಡ್ಬೋದು, ಸೋಷಿಯಲ್ ಆಗಿ ನೋಡ್ಬೋದು, ಒಳಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋದ್ರ ಬಗ್ಗೆ ಇರ್ಬೋದು, ಮತ್ತು ತನ್ನ ಸ್ವಾಭಿಮಾನ, ನನ್ನ ತನವನ್ನು ರೂಢಿಸ್ಕೊಳ್ಳೋದು, ಕಾಯಕದಲ್ಲಿ ನಿರತನಾಗೋದ್ರ ಕುರಿತು ಎಷ್ಟು ಚೆನ್ನಾಗಿ ವಿವರಿಸಿದ. ಇದನ್ನು ಎಲ್ಲ ಆಯಾಮಗಳಲ್ಲೂ ನೋಡಬಹುದಾದಂತಹ ಒಂದು ಸಾಲಿದು. ತಾನು ನೇಯ್ದ ಬಟ್ಟೆಯನ್ನು ತಾನೇ ಯಾವ ಬಟ್ಟೆ ನೇಯ್ಕೊಳ್ಳದೆ ಇನ್ನೊಬ್ಬರಿಂದ ಇಂಪೋರ್ಟ್ ಮಾಡ್ಕೊಳ್ತಾನೋ, ತಾನು ಬೆಳೆಯದ ಆಹಾರವನ್ನು ತಾನು ಬೆಳೆದನೆ ಇನ್ನೆಲ್ಲಿಂದನೋ ಇಂಪೋರ್ಟ್ ಮಾಡ್ಕೊಂಡು ತಿಂತಾನೆ ಅನ್ನೋನು ಅಷ್ಟು ಸೋಮಾರಿ ಆಗಿರಬಹುದು. ಆ ಆತ್ಮನಿರ್ಭರ ಅಂತಾರಲ್ಲ, ಅದನ್ನು ಕಳ್ಕೊಳ್ತಾ ಹೋದಾಗ ಯಾವ ರೀತಿ ದೇಶ ಹಾಳಾಗಬಹುದು, ಅದನ್ನು ಹೇಗೆ ತಡೆಗಟ್ಟಬೇಕು, ಒಂದು ದೇಶ ಸ್ವತಂತ್ರವಾಗಿ ತನ್ನ ಕಾಲ ಮೇಲೆ ನಿಲ್ಲೋದು ಹೇಗೆ ಅನ್ನೋದನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಾಗೆ ನೈತಿಕವಾಗಿ ಅನ್ನೋದನ್ನು ವಿವರಿಸ್ತಾ ಹೋಗಿದ್ದಾನೆ. ಯಾವ ರಾಷ್ಟ್ರ ಪೀಡಕರನ್ನು ಧೀರ ಶೂರ ಎಂದು ಹೊಗಳುತ್ತದೆಯೋ, ಹೊಳೆಯುವ ಆಕ್ರಮಣಕಾರರನ್ನು ಉದಾರಿ ಎಂದು ಹೊಗಳುತ್ತದೆಯೋ ಅದನ್ನು ಕನಿಕರಿಸಿ. ಈ ಸಾಲುಗಳು ಎಲ್ಲ ದೇಶಕ್ಕೂ ಅನ್ವಯಿಸ್ಬಿಡುತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಎಲ್ಲ ದೇಶದ ರಾಜಕೀಯ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ ಒಂದಲ್ಲ ಒಂದು ರೀತಿ ತಲ್ಲಣಕ್ಕೆ ಒಳಗಾಗಿರುವಂಥ ಪರಿಸ್ಥಿತಿ ಇರುವಾಗ ಈ ಸಾಲುಗಳು ಬಹುಶಃ ಎಲ್ಲ ದೇಶಕ್ಕೂ ಅನ್ವಯ ಆಗುತ್ತೇನೋ. ಹೀಗೆ ಇವನು ಹೇಳಿದ ವಿಷಯಗಳೇ ಇಲ್ಲ ಅನ್ನಿಸ್ಬಿಡುತ್ತೆ. ಇವನು ಅನುಭವದ ಹಂತದಲ್ಲಿ ಹೇಳಿದಾನೆ, ಕಾವ್ಯಾತ್ಮಕವಾಗಿ ಹೇಳಿದಾನೆ, ಮನೋವಿಜ್ಞಾನವನ್ನು ಹೇಳ್ತಾನೆ, ಸುಖ ದುಃಖಗಳ ಬಗ್ಗೆ ಹೇಳ್ತಾನೆ, ಮಾನವೀಯ ಮೌಲ್ಯಗಳನ್ನು ಹೇಳ್ತಾನೆ. ಅಷ್ಟೇ ಅಲ್ಲದೆ ತಾನೇ ರಚನೆ ಮಾಡ್ತಾನೆ ಕೂಡ. ಅವನು ಒಳ್ಳೆ ಚಿತ್ರಗಾರ ಕೂಡ ಆಗಿದ್ದ. ಇದು ಅವನೇ ಬರೆದಿದ್ದು, ಅದನ್ನೇ ಇಲ್ಲಿ ಕೊಟ್ಟಿದ್ದಾರೆ. ನೀವು ಈ ಪುಸ್ತಕ ತಗೊಂಡ್ರೆ, ಉದಾಹರಣೆಗೆ the prophet English ಲ್ಲಿ ಏನಿದೆ ಅದು ತಗೊಂಡ್ರೆ, ಅವನೇ ರಚನೆ ಮಾಡಿದ ಚಿತ್ರಗಳನ್ನು, ಅವನ ಇದಕ್ಕೆ ಅಂತಲೇ ಬರೆದಿರೋಂಥ ಚಿತ್ರಗಳು ಅದನ್ನೆಲ್ಲಿ ಕೊಡ್ತಾನೆ. ತುಂಬ ಚೆನ್ನಾಗಿ ಅದು ಎಷ್ಟು ಆಪ್ಟಾಗಿರುತ್ತೆ ಅಂತಂದರೆ, ಅವನದನ್ನು ಅನುಭವದಲ್ಲೇ ಅದನ್ನು ಯಾವ ಹಂತದಲ್ಲಿ ಬರೆದ್ನೋ ಅದನ್ನೇ ವ್ಯಕ್ತಪಡಿಸೋದಕ್ಕೂ ಆದಷ್ಟು ಪ್ರಯತ್ನ ಪಡ್ತಾನೆ. ಇದು ಹೀಗಿದೆ ಅವನು ಚಿತ್ರ. ಇದು ಯಾವುದಕ್ಕೆ ಬಳಸ್ತಾನೆ ಅಂದರೆ, ಚಿಲ್ಡ್ರನ್ ಅನ್ನೋ ಒಂದು ಇದಕ್ಕೆ ಬಳಸ್ತಾನೆ. ಮಕ್ಕಳ ಬಗ್ಗೆ ಹೇಳು ಅಂತ ಕೇಳಿದಾಗ, your children are not your children, they are the sons and daughters of life longing for itself. They may come through you but not from you, and though they are with you yet they belong not to you ಅಂತ ಹೇಳ್ತಾನೆ. ಅಂದರೆ ನಿನ್ನ ಮಕ್ಕಳು ನಿನ್ನ ಮಕ್ಕಳೇ ಅಲ್ಲ, ದೇವಾಂತ ಬೇರೆ ಲೋಕದಿಂದ ಬಂದವರು. You may house their bodies but not their souls, for their souls dwell in the house of tomorrow which you cannot visit, not even in your dreams ಅಂತ ಹೇಳ್ತಾನೆ. ನೀನು ನಿನ್ನ ಮಕ್ಕಳಿಗೆ ದೇಹವನ್ನು ಕೊಡಬಹುದೇ ಹೊರತು ಆತ್ಮವನ್ನಲ್ಲ ಅಂತ ಹೇಳಬೇಕಾದ್ರೆ ಇದು ತುಂಬ ಆತ್ಮೀಯ ಅನಿಸುತ್ತೆ. ಜೀವನ ಚಕ್ರ, ಆ ಅನಂತತೆ, ಬೇರೆಯೇ ಒಂದು ಲೋಕ, ಅಲ್ಲಿಂದ ಅವನು ಒಂದು ಆತ್ಮವನ್ನು ಈ ಲೋಕಕ್ಕೆ ತರ್ತಾರದು. ಆ ರೀತಿ ಅದನ್ನು ಓದುವಾಗ ಈ ಚಿತ್ರವನ್ನು ನೋಡಿದಾಗ ನಮ್ಗೆ ಮತ್ತೊಂದು ಧ್ಯಾನ ಸ್ಥಿತಿ ನಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ಜಿಬ್ರಾನನ ಅವನ ಬರವಣಿಗೆ ಏನಿದೆ, sahitya ಏನಿದೆ, ಆ ಸಾಹಿತ್ಯದಲ್ಲಿ ಏನು ಮೌನ ಸಿಗುತ್ತೆ ನಮಗೆ, ಧ್ಯಾನ ಸಿಗುತ್ತೆ, ಸ್ಥಿತಿ, ಅದು ಅವನ ಚಿತ್ರಗಳಲ್ಲೂ ಸಿಗುತ್ತೆ ಅನ್ನೋದು ನೋಡಿದಾಗ ನಮಗೆ ಗೊತ್ತಾಗುತ್ತೆ. ಆ ರೀತಿ ಜಿಬ್ರಾನನ್ನು ತಾವು ಓದಲಿ ಅಂತ ಹೇಳ್ತಾ ಕೊನೆ ಎರಡು ಸಾಲಗಳನ್ನು ಈ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ, ಅದನ್ನ ಓದಿ ಹೇಳ್ತೀನಿ. ಪದಗಳು ಕಾಲರಹಿತ, ಅವುಗಳನ್ನು ಹೇಳುವಾಗ ಮತ್ತು ಬರೆಯುವಾಗ ಅವುಗಳು ಕಾಲರಹಿತ ಎಂಬುದನ್ನು ತಿಳಿದು ಹೇಳಬೇಕು, ಬರೆಯಬೇಕು ಅಂತ ಈ ಕಾಲಾತೀತನಾದಂತಹ ಕಾಲರಹಿತನಾದ ಜಿಬ್ರಾನನ್ನು ಎಲ್ಲರೂ ಓದೋಣ ಅಂತ ಹೇಳ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ಪುಸ್ತಕದ ಜೊತೆ ಬರ್ತೀನಿ. ನಮಸ್ಕಾರ.